ಸೊ ತುಂಬಾ ಜನ B Com, M Com or else M B A finance ಮಾಡಿದವರು ಜಾಸ್ತಿಯಾಗಿ ಅಕೌಂಟಿಂಗ್ ಪೊಸಿಷನ್ಗೆ ಅಪ್ಲೈ ಮಾಡ್ತಾರೆ. ಸೊ ತುಂಬಾ ಜನರದ್ದು ಸ್ಟಾರ್ಟಿಂಗ್ ಇಂದನೇ ಒಂದು ಗೋಲ್ ಇರುತ್ತೆ, ನಾನು ಒಬ್ಬ ಸಕ್ಸಸ್ಫುಲ್ ಅಕೌಂಟೆಂಟ್ ಆಗಬೇಕು ಅನ್ನುವಂಥದ್ದು. ಮೇ ಬಿ ಆರ್ಗನೈಸೇಷನ್ ಇಲ್ಲ ಕಂಪನೀಸ್ಗಳಲ್ಲಿ ಅಕೌಂಟಿಂಗ್ ಪೊಸಿಷನ್ಗೆ ಅಪ್ಲೈ ಮಾಡುವಂಥದ್ದು ಅವರ ಒಂದು ಗೋಲ್ ಆಗಿರುತ್ತೆ. ಸೊ ಇವಾಗ ಯಾರು ನೀವು ಸ್ಪೆಸಿಫಿಕ್ ಆಗಿ ಅಕೌಂಟೆಂಟ್ ಆಗಬೇಕು ಅಂತಾನೆ ನೀವು ಡಿಸೈಡ್ ಮಾಡಿದ್ದೀರಾ, ಸೊ ನೀವು ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇಂದ ಬಂದಿದ್ದೀರಾ, ಫೈನಾನ್ಷಿಯಲ್ ಡಿಗ್ರಿ ಅನ್ನು ನೀವು ಮಾಡಿದ್ದೀರಾ, B Com, M Com or else M B A finance ಮಾಡಿದ್ದೀರಾ. ಸೊ ನೀವು ಅಕೌಂಟೆಂಟ್ ಆಗಬೇಕು ಅಂತ ನೀವು ಡಿಸೈಡ್ ಮಾಡಿದ್ರೆ, ಸೊ ಈ ಒಂದು ವಿಡಿಯೋದಲ್ಲಿ ಒಬ್ಬ ಸಕ್ಸಸ್ಫುಲ್ ಅಕೌಂಟೆಂಟ್ ಆಗ್ಬೇಕಂತ ಆದ್ರೆ ಏನೆಲ್ಲ ಸ್ಕಿಲ್ಸ್ಗಳು ಬೇಕಾಗತ್ತೆ, ಯಾವ ಸ್ಕಿಲ್ಸ್ಗಳನ್ನ ನೀವು ಕಲಿಬೇಕಾಗತ್ತೆ, ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಆದ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ನಾನು ಪ್ರೊವೈಡ್ ಮಾಡ್ತೇನೆ. ಸೊ ನೀವು ಆಸ್ ಎ ಅಕೌಂಟೆಂಟ್ ಆಗಿ ನೀವು ಕ್ಯಾರಿಯರ್ ಬಿಲ್ಡ್ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಾ, ಆರ್ ಎಲ್ಸ್ ನಿಮ್ಗೆ ಒಂದು ಕ್ಲಾರಿಟಿ ಇಲ್ಲ, ಅಕೌಂಟೆಂಟ್ ಏನೆಲ್ಲ ಜಾಬ್ ರೋಲ್ಸ್ ಇರುತ್ತೆ, ಏನೆಲ್ಲ ಸ್ಕಿಲ್ಸ್ಗಳು ಬೇಕಾಗತ್ತೆ, ಇದ್ರ ಒಂದು ಐಡಿಯಾ ನಿಮ್ಗೆ ಇಲ್ಲ ಅಂತ ಆದ್ರೆ ಡೆಫಿನೆಟ್ ಆಗಿ ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಹೈ ಡಿಮ್ಯಾಂಡ್ ಅಕೌಂಟಿಂಗ್ ಸ್ಕಿಲ್ಸ್ಗಳು ಏನು ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನು ಪ್ರೊವೈಡ್ ಮಾಡ್ತೇನೆ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. So first very important accountant skill ಬಂದ್ಬಿಟ್ಟು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡುವಂಥದ್ದು. ಸೊ ನೀವೊಂದು ಕಂಪನಿಯಲ್ಲಿ ಯಾವ ಆರ್ಎಲ್ಸ್ ಆರ್ಗನೈಸೇಷನ್ ಅಲ್ಲಿ ಅಕೌಂಟೆಂಟ್ ಆಗಿ ನೀವು ವರ್ಕ್ ಮಾಡ್ತೀರಂತ ಆದ್ರೆ ನೀವು ಅಲ್ಲಿ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ಗಳನ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ನಿಮ್ಗೆ ಗೊತ್ತಿರಬೇಕಾಗತ್ತೆ. ಬ್ಯಾಲೆನ್ಸ್ ಶೀಟ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು, ಪ್ರಾಫಿಟ್ ಅಂಡ್ ಲಾಸ್ ಕ್ರಿಯೇಟ್ ಮಾಡುವಂಥದ್ದು, day to day transactions, payments, receipts ಇದನ್ನ ಹ್ಯಾಂಡಲ್ ಮಾಡುವಂಥದ್ದು. ಸೊ ಇದರ ಜೊತೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅನ್ನು ಸಹ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಯಾವುದೇ ಒಂದು ಪ್ರಾಜೆಕ್ಟ್ಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ, ಅದಕ್ಕೆ ಎಷ್ಟು ರಿಟರ್ನ್ಸ್ಗಳು ಬಂದಿದೆ, ಇದನ್ನು ಸಹ ನೀವು ಪ್ರಿಪೇರ್ ಮಾಡಬೇಕಾಗತ್ತೆ. ಓಕೆ, ಇನ್ವೆಂಟ್ರಿಯನ್ನು ಅಡ್ಜಸ್ಟ್ಮೆಂಟ್ ಮಾಡುವಂಥದ್ದು, ಅದೇ ರೀತಿ ಅಪ್ರೈಸಲ್ಸ್, ಎಂಪ್ಲಾಯಿ ಅಪ್ರೈಸಲ್ಸ್ ಅನ್ನು ಡಿಸೈನ್ ಮಾಡುವಂಥದ್ದು, ಇದೆಲ್ಲ ಕೆಲವೊಂದು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಲ್ಲೇ ಬರುವಂತದ್ದು. ಸೊ ಒಬ್ಬ ನೀವು ಒಬ್ಬ ಸಕ್ಸಸ್ಫುಲ್ ಅಕೌಂಟೆಂಟ್ ಆಗ್ಬೇಕಂತಿದ್ರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಕ್ರಿಯೇಷನ್ ನಿಮ್ಗೆ ಗೊತ್ತಿರಬೇಕು. Next second very important skill ಬಂದ್ಬಿಟ್ಟು ಅಡ್ವಾನ್ಸ್ ಎಕ್ಸೆಲ್ ನಿಮ್ಗೆ ಗೊತ್ತಿರಬೇಕು. ಸೊ ಅಡ್ವಾನ್ಸ್ ಎಕ್ಸೆಲ್ ನೋಡಿ, ಅಡ್ವಾನ್ಸ್ ಎಕ್ಸೆಲ್ ಬರೀ ಅಕೌಂಟೆಂಟ್ ಪೊಸಿಷನ್ಗಲ್ಲ, ನೀವು ಯಾವುದೇ ಪ್ರೊಫೈಲ್ ಅಲ್ಲಿ ನೀವು ವರ್ಕ್ ಮಾಡ್ತಾ ಇರಿ ಕಂಪನಿಯಲ್ಲಿ, ಅಲ್ಲಿ ನಿಮ್ಗೆ ಅಡ್ವಾನ್ಸ್ ಎಕ್ಸೆಲ್ ಗೊತ್ತಿರಬೇಕು. ಸೊ ಸ್ಪೆಸಿಫಿಕ್ ಆಗಿ ಅಕೌಂಟೆಂಟ್ ಅಲ್ಲಿ ನಿಮ್ಗೆ ರಿಪೋರ್ಟ್ಸ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕೆ, ಅದನ್ನ ಮ್ಯಾನೇಜ್ ಮಾಡ್ಲಿಕ್ಕೆ, ರಿಪೋರ್ಟ್ ಇಂದ ಅನಾಲಿಸಿಸ್ ಅನ್ನು ತೆಗಿಲಿಕ್ಕೆ, ಆಮೇಲೆ ಫೈನಾ ಹ್ಯೂಜ್ ಫೈನಾನ್ಷಿಯಲ್ ಡೇಟಾವನ್ನು ಮೇಂಟೈನ್ ಮಾಡ್ಲಿಕ್ಕೆ ಅಡ್ವಾನ್ಸ್ ಎಕ್ಸೆಲ್ ನಿಮ್ಗೆ ಗೊತ್ತಿರಬೇಕು. ಸೊ ಅಡ್ವಾನ್ಸ್ ಎಕ್ಸೆಲ್ ಅಲ್ಲಿ ಸ್ಪೆಸಿಫಿಕ್ ಆಗಿ ನಿಮ್ಗೆ V lookup, X lookup, pivot table, Power Query ಇವಾಗ ತುಂಬಾ ಕೇಳ್ತಾರೆ, ತುಂಬಾ ಕಡೆ ಪವರ್ ಕ್ವೇರಿ ಕೇಳ್ತಾರೆ. ಸೊ ಇದನ್ನ ನೀವು ಕಲಿಬಹುದು.
If errors, ಇದು ಕೆಲವೊಂದು ಫಂಕ್ಷನಲ್ ಮತ್ತೆ ಫಾರ್ಮುಲಾಸ್ಗಳನ್ನ ನೀವು ಅಡ್ವಾನ್ಸ್ ಎಕ್ಸೆಲ್ ಅಲ್ಲಿ ಕಲಿಬೇಕು. ಬರೀ ಒಂದು ಬೇಸಿಕ್ ಎಕ್ಸೆಲ್ ಕೆಲವು ಫಾರ್ಮುಲಾಸ್ಗಳು ಕಲ್ತ್ರೆ ಇವಾಗ ಸಾಕಾಗಲ್ಲ, ಬಟ್ ನಿಮ್ಗೆ ಅಡ್ವಾನ್ಸ್ ಎಕ್ಸೆಲ್ ತುಂಬಾ ಇಂಪಾರ್ಟೆಂಟ್ ಆಗಿ ನಿಮ್ಗೆ ಗೊತ್ತಿರಬೇಕಾಗತ್ತೆ. ಸೊ ನಾವು ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ advance Excel online as well as offline training ಅನ್ನು ಪ್ರೊವೈಡ್ ಮಾಡ್ತೇವೆ. ಸೊ ನಿಮ್ಗೆ ಇನ್ ಕೇಸ್ ಅಡ್ವಾನ್ಸ್ ಎಕ್ಸೆಲ್ ಅನ್ನು ಡೀಟೇಲ್ ಆಗಿ ಕಲಿಬೇಕಂತಿದ್ರೆ ಪ್ಲೀಸ್ ನಮ್ಮನ್ನು ನೀವು ಕಾಂಟ್ಯಾಕ್ಟ್ ಆಗ್ಬೋದು. Next third very important skill ಬಂದ್ಬಿಟ್ಟು G S T and T D S computation ಮತ್ತೆ ರಿಟರ್ನ್ ಫೈಲಿಂಗ್. ಸೊ ಹೌದು, ನಿಮ್ಗೆ ಆಸ್ ಅ ಅಕೌಂಟೆಂಟ್ ಕಂಪನೀಸ್ಗಳಲ್ಲಿ ಜಿ ಎಸ್ ಟಿ ಮತ್ತೆ T D S filing computation ಇದು ನಿಮ್ಗೆ ಮೇಜರ್ ಆಗಿ ನಿಮ್ಗೆ ಗೊತ್ತಿರಬೇಕು. ಸೊ ಇದು ಯಾವುದೇ ಒಂದು ಆರ್ಗನೈಸೇಷನ್ ಅಲ್ಲಿ ಆಸ್ ಅಕೌಂಟೆಂಟ್ ಪೊಸಿಷನ್ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸ್ಕಿಲ್ ಆಗಿರುತ್ತೆ. ಕಂಪನೀಸ್ಗಳು ಟೈಮ್ಲಿ ಜಿ ಎಸ್ ಟಿ ಅನ್ನು ಫೈಲಿಂಗ್ ಮಾಡಬೇಕು. ಸೊ ಯಾವುದೇ ರೀತಿ ಲೀಗಲ್ ಇಶ್ಯೂಸ್ಗಳನ್ನ ಅವಾಯ್ಡ್ ಮಾಡಲಿಕ್ಕೆ, ಪೆನಾಲ್ಟೀಸ್ಗಳನ್ನ ಅವಾಯ್ಡ್ ಮಾಡಲಿಕ್ಕೆ ಮತ್ತು ಸ್ಮೂತ್ ಆಡಿಟಿಂಗ್ ಎಲ್ಲ ಆಗ್ಲಿಕ್ಕೆ G S T T D S computation return filing ತುಂಬಾ ಇಂಪಾರ್ಟೆಂಟ್ ಆಗಿ ಇರುತ್ತೆ. ಸೊ ಇದು ನೀವು ಕಲಿಬೇಕಾಗತ್ತೆ. ಸೊ ಅಗೇನ್ ಜಿ ಎಸ್ ಟಿ ಮತ್ತೆ ಟಿ ಡಿ ಎಸ್ ಇದು ಆಕ್ಚುಲಿ ನೋಡಿ ಗೌರ್ಮೆಂಟ್ ಸೈಟ್ಸ್ಗಳಲ್ಲಿ ಇದನ್ನ ಮಾಡುವಂಥದ್ದು. ಬಟ್ ಇವಾಗ ನೀವೊಬ್ಬ ಫ್ರೆಶರ್ ಆಗಿದ್ದೀರಾ, ಸೊ ನೀವು ಯಾವ ರೀತಿ ಕಲಿಯುವಂಥದ್ದು? ಸೊ ಗೌರ್ಮೆಂಟ್ ಸೈಟ್ ಅಲ್ಲಿ ನೀವು ಹೋಗಿ ಕಲಿಯೋಕ್ಕಾಗಲ್ಲ. ಸೊ ಅದಕ್ಕೆ ನಾವೇನ್ ಮಾಡಿದ್ದೇವೆ, ನಾವು ಫಿನ್ ಕ್ಯೂರಿಯಸ್ ಅನ್ನುವಂಥ ಒಂದು Accounting ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇವ್ರ ಜೊತೆ ನಾವು ಟೈಅಪ್ ಆಗ್ಬಿಟ್ಟು ನಿಮಗೆ ಪ್ರಾಕ್ಟಿಕಲ್ ಆಗಿ ಜಿ ಎಸ್ ಟಿ ಮತ್ತೆ ಟಿ ಡಿ ಎಸ್ ಯಾವ ರೀತಿ ಫೈಲಿಂಗ್ ಮಾಡುವಂಥದ್ದು, ಕಾಂಪಿಟೇಷನ್ ಯಾವ ರೀತಿ ಮಾಡುವಂಥದ್ದು, ಇದನ್ನು ಸಿಮ್ಯುಲೇಷನ್ ಸಾಫ್ಟ್ವೇರ್ ಅಲ್ಲಿ ನಾವು ಟ್ರೈನಿಂಗ್ ಅನ್ನು ಪ್ರೊವೈಡ್ ಮಾಡ್ತೇವೆ. ಇದರಿಂದ ನಿಮ್ಗೆ ಯಾವುದೇ ಒಂದು ಆರ್ಗನೈಸೇಷನ್ ನ ಇಂಡಿಪೆಂಡೆಂಟ್ ಆಗಿ ಫೈಲಿಂಗ್ ಅನ್ನು ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಾಗುತ್ತೆ. ಇದು ಕಂಪ್ಲೀಟ್ಲಿ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಆಗಿರುತ್ತೆ, ಗೌರ್ಮೆಂಟ್ ಸೈಟ್ ನ ಒಂದು ಡೆಮೋ ವರ್ಷನ್ ಆಗಿರುತ್ತೆ. ಅಗೇನ್ ನಿಮ್ಗೆ ಇದನ್ನು ಕಲಿಬೇಕು, ಆನ್ಲೈನ್ ಆಗಿ ಕಲಿಬೇಕು ಆರ್ ಆಫ್ಲೈನ್ ಅಲ್ಲಿ ಕಲಿಬೇಕಂತಿದ್ರೆ ಪ್ಲೀಸ್ ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ, ನಾವು ಡೀಟೇಲ್ ಆಗಿ ಇದರ ಬಗ್ಗೆ ಇನ್ಫಾರ್ಮೇಶನ್ಸ್ ಅನ್ನು ಪ್ರೊವೈಡ್ ಮಾಡ್ತೇವೆ. ಜಿ ಎಸ್ ಟಿಯ ಕೀ ರೋಲ್ಸ್ಗಳು ಬಂದ್ಬಿಟ್ಟು data entry, return filing, input tax credit, reconciliation, G S T payments, compliance updates ಆಗಿದ್ರೆ, ಅದೇ ಟಿ ಡಿ ಎಸ್ ನ ಕೀ ರೋಲ್ಸ್ಗಳು ಬಂದ್ಬಿಟ್ಟು T D S deduction, challan payments, T D S return filing, T D S reconciliation ಆಗಿರುತ್ತೆ. Next fourth very important accounting skill ಬಂದ್ಬಿಟ್ಟು ಫೈನಾನ್ಷಿಯಲ್ ಮಾಡಲಿಂಗ್ ಮತ್ತೆ ಬಜೆಟಿಂಗ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು. ಸೊ ಯಾವುದೇ ಒಂದು ಆರ್ಗನೈಸೇಷನ್ ನ ಒಂದು ಇನ್ವೆಸ್ಟ್ಮೆಂಟ್ ಅನ್ನು ಅಲೊಕೇಶನ್ ಅನ್ನು ಮಾಡುವಂಥದ್ದು, ಮರ್ಜರ್ ಅನ್ನು ಹ್ಯಾಂಡಲ್ ಮಾಡುವಂಥದ್ದು, ಆಮೇಲೆ ಕಂಪ್ಲೀಟ್ ಇಯರ್ನ ಒಂದು ಇನ್ವೆಸ್ಟ್ಮೆಂಟ್ ಪ್ಲಾನಿಂಗ್ ಮತ್ತೆ ಬಜೆಟಿಂಗ್ ಅನ್ನು ಮಾಡುವಂಥದ್ದು ಅಕೌಂಟೆಂಟ್ ನ ಕೀ ಜಾಬ್ ರೋಲ್ಸ್ಗಳು ಆಗಿದೆ. ಸೊ ಆದ್ರಿಂದ ಈ ಫೈನಾನ್ಷಿಯಲ್ ಮಾಡಲಿಂಗ್ ಮತ್ತು ಬಜೆಟಿಂಗ್ ಈ ಒಂದು ಸ್ಕಿಲ್ ಅನ್ನು ಸಹ ನೀವು ಕಲಿಬೇಕಾಗತ್ತೆ. Next fifth very important skill ಬಂದ್ಬಿಟ್ಟು ಆಟೋಮೇಷನ್ ಮತ್ತೆ ಅಕೌಂಟಿಂಗ್ ಅಪ್ಲಿಕೇಶನ್ಸ್ಗಳನ್ನ ಕಲಿಯುವಂಥದ್ದು. ಸೊ ಇವಾಗ ನೋಡಿ, ಅಕೌಂಟಿಂಗ್ ಅಪ್ಲಿಕೇಶನ್ಸ್ಗಳು ಅಂದ್ರೆ ಇ ಆರ್ ಪಿ ಸಾಫ್ಟ್ವೇರ್ಸ್ಗಳು ಆಗಿರುವಂತಹ Tally, S A P, ಝೋಹೋ, ಬಿಸಿ ಈ ರೀತಿಯಾದ ಇ ಆರ್ ಪಿ ಸಾಫ್ಟ್ವೇರ್ಸ್ಗಳನ್ನ ನೀವು ಮೇಜರ್ ಆಗಿ ನೀವು ಕಲಿಬೇಕಾಗತ್ತೆ. ಸೊ ಇವಾಗ ಟ್ಯಾಲಿ, ಬಿಸಿ, ಝೋಹೋ ಇದು ಸ್ಮಾಲ್ ಸ್ಕೇಲ್, ಮಿಡ್ ಸ್ಕೇಲ್ ಇಂಡಸ್ಟ್ರೀಸ್ಗಳಲ್ಲಿ ಬಳಸಿದ್ರೆ, ಎಸ್ ಎ ಪಿ ಅನ್ನು ಮಲ್ಟಿ ಕ್ರೋರ್ ಕಂಪನೀಸ್ಗಳಲ್ಲಿ ಮೇಜರ್ ಆಗಿ ಬಳಸ್ತಾರೆ. ಸೊ ಅದರಲ್ಲೂ ನೀವು ಎಸ್ ಎ ಪಿ ಅಲ್ಲಿ ಎಫ್ I C O ಈ ಒಂದು ಮಾಡೆಲ್ ಅನ್ನು ನೀವು ಕಲಿಬೇಕಾಗುತ್ತೆ ಆಸ್ ಎ ಅಕೌಂಟೆಂಟ್. ಹಾಗೆ ನಾನು ಎಸ್ ಎ ಪಿ ಫಿಕೋ ಬಗ್ಗೆ ಕಂಪ್ಲೀಟ್ ಆದ ಡೀಟೇಲ್ ವಿಡಿಯೋನ ಮಾಡಿದ್ದೇನೆ. ನಾನು ಆ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಸೊ ಇದರಲ್ಲಿ ಸಹ ನೀವು ಆಸ್ ಎ ನೀವು ಅಕೌಂಟಿಂಗ್ ಪೊಸಿಷನ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಆದ್ರೆ ನೀವು ಎಸ್ ಎ ಪಿ ಅಲ್ಲಿ ಕನ್ಸಲ್ಟೆಂಟ್ ಆಗಿ ನೀವು ಅಪ್ಲೈ ಮಾಡ್ಬೋದು. ಅದಕ್ಕೆ ಎಸ್ ಎ ಪಿ ಫಿಕೋ ಈ ಒಂದು ಮಾಡೆಲ್ ಅನ್ನು ನೀವು ಮಾಡಿ ಒಳ್ಳೇದಾದ ಕ್ಯಾರಿಯರ್ ಅನ್ನು ಬಿಲ್ಡ್ ಮಾಡ್ಬೋದು. ಒಳ್ಳೇದಾದ ಸ್ಯಾಲ್ರಿ ಪ್ಯಾಕೇಜ್ ಇರುತ್ತೆ. ಅರೌಂಡ್ ಒಂದು ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರುವಂತ ಎಸ್ ಎ ಪಿ ಫಿಕೋ ಕನ್ಸಲ್ಟೆಂಟ್ಗೆ ಟ್ವೆಲ್ ಟು ಫಿಫ್ಟೀನ್ ಲ್ಯಾಕ್ಸ್ ಈ ರೀತಿಯಾದ ಒಂದು ಪ್ಯಾಕೇಜ್ ಇರುತ್ತೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿರುವಂತ ಇನ್ಫಾರ್ಮೇಶನ್ಸ್ ನ ನಾನು ಮಾಡಿದ್ದೇನೆ. ಪ್ಲೀಸ್ ಆ ವಿಡಿಯೋಸ್ಗಳನ್ನ ನೋಡಿ. ಓಕೆ, ಸೊ ಅದ್ರ ಜೊತೆ ಈ ಅಕೌಂಟಿಂಗ್ ಅಪ್ಲಿಕೇಶನ್ಸ್ ಜೊತೆ ಆಟೋಮೇಷನ್ಸ್ ಗಳನ್ನ ಸಹ ಕಲಿಬೇಕು. ಇವಾಗ ಎ ಐ ಅನ್ನುವಂಥದ್ದು ಆಲ್ಮೋಸ್ಟ್ ಎಲ್ಲ ಇಂಡಸ್ಟ್ರಿಯಲ್ಲಿ ಬಂದಿದೆ, ಫೈನಾನ್ಸ್ ಅಲ್ಲಿ ಬಂದಿದೆ, ಡೆವಲಪ್ಮೆಂಟ್ ಅಲ್ಲಿ ಬಂದಿದೆ, ಮ್ಯಾನೇಜ್ಮೆಂಟ್ ಸೆಕ್ಟರ್ ಅಲ್ಲಿ ಬಂದಿದೆ. ಸೊ ಇವನ್ ಅಕೌಂಟಿಂಗ್ ಸೆಕ್ಟರ್ ಅಲ್ಲೂ ಎ I ಟೂಲ್ಸ್ಗಳು, ಆಟೋಮೇಷನ್ಸ್ಗಳು ಬಂದಿದೆ. ಇದನ್ನ ನೀವು ಮೇಜರ್ ಆಗಿ ನೀವು ಕಲಿಬೇಕಾಗತ್ತೆ. ಸೊ ಫ್ರೆಂಡ್ಸ್, ಇವಾಗ ನೀವು B Com, M Com or else M B A finance ಈ ಬ್ಯಾಕ್ಗ್ರೌಂಡ್ ಇಂದ ಬಂದಿದ್ದೀರಾ ಅಂತ ಆದ್ರೆ, ನೀವು ಬರೀ ಸರ್ಟಿಫಿಕೇಟ್, ಡಿಗ್ರಿಗೆ ಡಿಪೆಂಡ್ ಆಗದೆ ಮಾರ್ಕೆಟ್ ಅಲ್ಲಿ ಇರುವಂತಹ ಡಿಮ್ಯಾಂಡಿಂಗ್ ಸ್ಕಿಲ್ಸ್ಗಳನ್ನ ನೀವು ಕಲಿಬೇಕು. ಸೊ ಒಬ್ಬ ಫ್ರೆಶರ್ಗೆ ತುಂಬಾ ಚಾಲೆಂಜಸ್ ಇರುತ್ತೆ ನೋಡಿ. ಒಬ್ಬ ನಿಮ್ಗೆ ಒಂದು one or two years experience ಇದ್ರೆ ನಿಮ್ಗೆ ಈ ಎಲ್ಲ ಸ್ಕಿಲ್ಸ್ಗಳ ಬಗ್ಗೆ ಸಮ್ವಾಟ್ ನಾಲೆಜ್ ಆದ್ರೂ ಇರುತ್ತೆ. ಬಟ್ ಒಬ್ಬ ಫ್ರೆಶರ್ ಬರೀ ಡಿಗ್ರಿ ಮಾಡ್ಕೊಂಡು ಟ್ಯಾಲಿ ಇಲ್ಲದಿದ್ರೆ D C A, B C A ಈ ರೀತಿ ಕೋರ್ಸ್ ಅನ್ನು ಯಾವ್ದಾದ್ರು ಇನ್ಸ್ಟಿಟ್ಯೂಟ್ ಅಲ್ಲಿ ಮಾಡಿ ಹೋಗ್ಬಿಟ್ಟು ಟ್ರೈ ಮಾಡ್ತಾರೆ. ಇವಾಗ ಒಬ್ಬ ಕಂಪನಿ ಪರ್ಸ್ಪೆಕ್ಟಿವ್, ಒಂದು ಆರ್ಗನೈಸೇಷನ್ ಪರ್ಸ್ಪೆಕ್ಟಿವ್ ಇಂದ ಯಾರಾದ್ರೂ ಅಕೌಂಟಿಂಗ್ ಪೊಸಿಷನ್ಗೆ ಹೈರ್ ಮಾಡುವಾಗ ಅವ್ನು ಮೇಜರ್ ಆಗಿ ಈ ಎಲ್ಲ ಸ್ಕಿಲ್ಸ್ಗಳನ್ನ ನೋಡ್ತಾನೆ ಕ್ಯಾಂಡಿಡೇಟ್ ಅಲ್ಲಿ. ಸೊ ಇದರಿಂದ ಏನಾಗುತ್ತೆ, ಇವಾಗ ಒಬ್ಬ ಫ್ರೆಶರ್ ಬರೀ ಟ್ಯಾಲಿ, ಬೇಸಿಕ್ ಕಂಪ್ಯೂಟರ್ ಇದೆಲ್ಲ ಸಾಫ್ಟ್ವೇರ್ಗಳನ್ನ ಕಲ್ತು ಹೋಗಿ ಅಪ್ಲೈ ಮಾಡೋದ್ರಿಂದ ಅವ್ನ್ ಅವ್ನ್ ಜಾಬ್ ಸಿಗಲ್ಲ. ಸೊ ನೀವು ಡೇ ಒನ್, ಸಪೋಸ್ ನೀವು B com final first year ಅಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ನೀವು ಈ ಎಲ್ಲ ಸ್ಕಿಲ್ಸ್ಗಳನ್ನ ನೀವು ಪ್ರಿಪೇರ್ ಆಗ್ತಾ ಇರಬೇಕು. ನೋಡಿ, ಒಬ್ಬ ಅಕೌಂಟಿಂಗ್ ಬ್ಯಾಕ್ಗ್ರೌಂಡ್ ಅವ್ರಿಗೆ ಇಂಟರ್ನ್ಶಿಪ್ ತುಂಬಾ ಕಮ್ಮಿ ಅವೈಲೇಬಲ್ ಇರುವಂತದ್ದು. ಬಟ್ ನೀವೇನ್ ಮಾಡ್ಬೇಕು, ನೀವು ಗ್ರಾಜುಯೇಷನ್ ಮಾಡುವಾಗನೇ, ಓಕೆ, ಇವಾಗ ನೋಡಿ ಟ್ರೆಂಡ್ ಚೇಂಜ್ ಆಗಿದೆ. ನಾನು ಡಿಗ್ರಿ ಕಂಪ್ಲೀಟ್ ಆದ್ಮೇಲೆ ಕೋರ್ಸ್ನ ಮಾಡ್ತೇನೆ, ಆಮೇಲೆ ನಾನು ಎಲ್ಲಾದ್ರೂ ವರ್ಕ್ ಮಾಡ್ತೇನೆ, ಎಕ್ಸ್ಪೀರಿಯನ್ಸ್ ತಗೊಂಡು ಆಮೇಲೆ ಟ್ರೈ ಮಾಡ್ತೇನೆ, ಈ ರೀತಿ ಅಲ್ಲ. ನೀವು ಡೇ ಒನ್ ಇಂದಾನೆ, ನೀವು ಫಸ್ಟ್ ಇಯರ್ ಇಂದಾನೆ ನೀವು ಏನ್ ಮಾಡಬೇಕು, ಮಾರ್ಕೆಟಲ್ಲಿ ಏನೆಲ್ಲ ಸ್ಕಿಲ್ಸ್ಗಳಿದೆ, ಅದಕ್ಕೆ ನಾನು ಯಾವ ರೀತಿ ಎಲ್ಲಿ ಏನನ್ನ ಕಲಿಬೇಕು, ಕಲ್ತ ಮೇಲೆ ಎಲ್ಲಿ ಇಂಪ್ಲಿಮೆಂಟ್ ಮಾಡುವಂಥದ್ದು, ವರ್ಕ್ ಸ್ಟಡೀಸ್ ಮಾಡುವಾಗನೇ ನೀವು ನಿಮ್ಮ ಬಿಸ್ ಫ್ರೆಂಡ್ಸ್, ರಿಲೇಟಿವ್ಸ್ ಬಿಸ್ನೆಸ್ ಇದ್ರೆ ಅವರ ಒಂದು ಅಕೌಂಟನ್ನು ಹ್ಯಾಂಡಲ್ ಮಾಡುವಂಥದ್ದು, ಅವರ ಒಂದು ಜಿ ಎಸ್ ಟಿ ಫೈಲಿಂಗ್ ಅನ್ನು ಮಾಡುವಂಥದ್ದು, ಈ ರೀತಿಯಾದ ಪ್ರಾಕ್ಟಿಕಲ್ ಆಗಿ ನೀವು ಕಲಿತಾ ಹೋಗ್ಬೇಕು. ಇಂಟರ್ನ್ಶಿಪ್ ಬರೀ ನೀವು ಹೊರಗಡೆ ಬಂದ ಮೇಲೆ ಅಪ್ಲೈ ಮಾಡುವಂಥದ್ದಲ್ಲ. ಓಕೆ, ನೀವು ಗ್ರಾಜುಯೇಷನ್ ಮಾಡುವಾಗನೇ ನೀವು ಅಪ್ಲೈ ಮಾಡ್ಬೋದು. ನಿಮಗೆ ಕೆಲಸ ಕಲಿಬೇಕಂತಿದ್ರೆ ನಿಮಗೆ ತುಂಬಾ ಜನ ಕೊಡೋರಿದ್ದಾರೆ, ನೀವು ಹೋಗಿ ಕೇಳಬೇಕು. ಓಕೆ, ಸೊ ಫ್ರೆಂಡ್ಸ್, ಸೊ ಯಾರು ಅಕೌಂಟಿಂಗ್ ಸೆಕ್ಟ್ರಲ್ಲಿ ನೀವು ಕ್ಯಾರಿಯರ್ ಬಿಲ್ಡ್ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಾ, ಪ್ಲೀಸ್ ಡೆಫಿನೆಟ್ ಆಗಿ ಈ ಎಲ್ಲ ಪಾಯಿಂಟ್ಸ್ಗಳನ್ನ ಕನ್ಸಿಡರ್ ಮಾಡಿ. ಓಕೆ, ಮಾರ್ಕೆಟ್ ತುಂಬಾ ಕಾಂಪಿಟೇಟಿವ್ ಆಗಿದೆ, ಸ್ಪೆಷಲಿ ಫ್ರೆಷರ್ಸ್ಗಳಿಗೆ ತುಂಬಾ ಚಾಲೆಂಜಸ್ಗಳಿದೆ. ಬಟ್ ಮಾರ್ಕೆಟ್ ಸ್ಟಿಲ್ ಓಪನ್ ಇದೆ. ಯಾರಿಗೆ? ಯಾರು ಸ್ಕಿಲ್ಡ್ ಆಗಿದ್ದಾರೆ ಅವ್ರಿಗೆ ಡೆಫಿನೆಟ್ ಆಗಿ ಮಾರ್ಕೆಟ್ ಓಪನ್ ಇದೆ. ಯಾರು ಸ್ಕಿಲ್ಡ್ ಇಲ್ಲ, ಬರೀ ಮಾರ್ಕ್ಸ್ ಏನು ಡಿಗ್ರಿ ಹಿಡ್ಕೊಂಡು ಕೆಲಸ ಹುಡುಕ್ತಾ ಇದ್ದೀರಾ, ಅವ್ರು ತುಂಬಾ ಚಾಲೆಂಜಸ್ಗಳನ್ನ ಫೇಸ್ ಮಾಡ್ತೀರಾ. ಓಕೆ ಫ್ರೆಂಡ್ಸ್, ಸೊ ಹೋಪ್ಫುಲಿ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಅನ್ಕೊಳ್ತೇನೆ. ಇನ್ನೂ ನಿಮಗೆ ಡೀಟೇಲ್ ಆಗಿ ಯಾವ್ದಾದ್ರು ಟಾಪಿಕ್ ರಿಲೇಟೆಡ್ ಇನ್ಫಾರ್ಮೇಶನ್ ಬೇಕಿದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಮತ್ತೆ ಈ ಒಂದು ವಿಡಿಯೋ ದಿನ ನೀವೇನ್ ಕಲ್ತ್ರಿ ಅದನ್ನು ಸಹ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಮತ್ತೆ ತುಂಬಾ ಇಂಪಾರ್ಟೆಂಟ್ ಆಗಿ ಇವಾಗ ತಾನೇ ಯಾರು ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿದ್ದಾರೆ, ಬಿ ಕಾಮ್ ಕಂಪ್ಲೀಟ್ ಮಾಡಿದ್ದಾರೆ, ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. Okay friends, see in the next video. Take care, bye.